ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj GPT. ಸ್ನೇಹಿತರೆ, ಇವತ್ತು ನಾನು ಒಂದು ನಮ್ಮ ಗುಂಡ್ಲುಪೇಟೆಯ ಒಂದು ಗವರ್ನಮೆಂಟ್ ಬಸ್ ಸ್ಟ್ಯಾಂಡ್ ಇದೆ, ಅದರ ಎದುರುಗಡೆ ಒಂದು ಹೃದಯ ವಿದ್ರಾವಕವಾದಂತಹ ಒಂದು ಘಟನೆ, ಅಂದರೆ ಘಟನೆ ಅಲ್ಲ, ಆದರೂ ಒಂದು ಶೋ ನೋಡಿದೆ ಸ್ನೇಹಿತರೆ. ಅದು ನಿಜವಾಗ್ಲೂ ಕೂಡ ಮನಕಲಕುವ ದೃಶ್ಯ. ಯಾಕೆಂದರೆ ಒಂದು ಅಣ್ಣವರು ಒಂದು ಹಾಡು ಹೇಳಿದ್ದಾರೆ ಶಿವಮೆಚ್ಚಿದ ಕಣ್ಣಪ್ಪ ಚಿತ್ರದಲ್ಲಿ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ ಅಂತ ಹಾಡಿದ್ದಾರೆ. ನಿಜವಾಗ್ಲೂ ಕೂಡ ತನ್ನ ಒಂದು ತುತ್ತಿನ ಚೀಲವನ್ನು ತುಂಬಿಸ್ಕೊಳ್ಳೋದಕ್ಕೋಸ್ಕರ ಮನುಷ್ಯ ಇವತ್ತು ಏನೆಲ್ಲ ಹರಸಾಹಸವನ್ನು ಪಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ದೃಶ್ಯವೇ ಸಾಕ್ಷಿ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಆ ಒಂದು ಹಗ್ಗದ ಒಂದು ಬ್ಯಾಲೆನ್ಸನ್ನು ಯಾವ ರೀತಿ ಸರಿದೂಗಿಸ್ತಾ ಒಂದು ಹುಡುಗಿ ಒಂದು ಹಗ್ಗದ ಮೇಲೆ ಆ ಕಡೆ ಒಂದು ಕೋಲನ್ನು ಇಟ್ಕೊಂಡು ಆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಿಜವಾಗ್ಲೂ ಕೂಡ ಭಾಳ ದುಃಖ ಆಗುತ್ತೆ. ಒಂದು ಕಡೆ ವಿಧಿ ಇಲ್ಲ, ಅವರು ಅದನ್ನೇ ಆ ಒಂದು ಕಲೆನೇ ನಂಬ್ಕೊಂಡು ಬದುಕಿರ್ತಕ್ಕಂತಹ ಒಂದು ಕುಟುಂಬ ಅಂತ ಕಾಣಿಸುತ್ತೆ. ನಿಜವಾಗ್ಲೂ ಕೂಡ ಅಲ್ಲಿ ಡಕ್ ಹಾಕಿತ್ತು, ಹಾಡು ಹಾಕಿತ್ತು, ಹಾಡಿನ ಮುಖಾಂತರ ಆ ಹುಡುಗಿ ಆ ಬ್ಯಾಲೆನ್ಸನ್ನು ಮಾಡ್ತಾ ಇರ್ತಾಳೆ. ನಿಜವಾಗ್ಲೂ ಕೂಡ ಅಲ್ಲಿ ಬಂದಿರತಕ್ಕಂಥವ್ರು 10 ರೂಪಾಯಿ, 50 ರೂಪಾಯಿ, 20 ರೂಪಾಯಿ ಈ ಥರ ಎಲ್ಲ ಕೊಟ್ಟು ಪಾಪ ಅವರಿಗೆ ಪಾಪ ಒಂದು ಏನೋ ಒಂದು ಸಹಾಯ ಆಗಲಿ ಅನ್ನೋ ನಿಟ್ಟಿನಲ್ಲಿ ಕೊಟ್ಟರು. ನಿಜವಾಗ್ಲೂ ಕೂಡ ಮನುಷ್ಯ ಇವತ್ತು ಐಷಾರಾಮಿ ಜೀವನಗಳನ್ನು ನಡೆಸ್ತಾ ಇರ್ಬೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲೇ ನಡೆಸ್ತಾ ಇರ್ಬೋದು, ಏನೆಲ್ಲ ಮನುಷ್ಯ ಏನೆಲ್ಲ ಮಾಡ್ತಾ ಇರ್ತಾನೆ. ಆದರೆ ಇಂತಹ ಒಂದು ವ್ಯಕ್ತಿಗಳನ್ನು ಕಂಡಾಗ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿದ್ರೆ ನಿಜವಾಗ್ಲೂ ಅವರೇನು ಬಿಲ್ಡಿಂಗ್ ಕಟ್ಸೋಕ್ಕೆ ಕೇಳ್ತಾ ಇಲ್ಲ, ಆಸ್ತಿ ಮಾಡೋಕ್ಕೆ ಕೇಳ್ತಾ ಇಲ್ಲ, ಹೊಲ ಗದ್ದ ಜಮೀನು ತಗೊಳಕ್ಕೆ ಕೇಳ್ತಾ ಇಲ್ಲ. ಒಂದು ತುತ್ತಿನ ಚೀಲವನ್ನು ತುಂಬಿಸ್ಕೊಳ್ಳೋದಕ್ಕೆ ಇವತ್ತು ಮನುಷ್ಯ ಕಷ್ಟಪಡ್ತಾ ಇದ್ದಾನೆ. ಅವರವ್ರದ್ದಾದಂಥ ಒಂದು ವೃತ್ತಿಯಲ್ಲಿ ಕಷ್ಟಪಡ್ತಾ ಇರ್ತಾರೆ. ಹಾಗಾಗಿ ಇಂತಹ ಒಂದು ಕುಟುಂಬವನ್ನು ನೋಡಿ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಮನವಿ ಮಾಡ್ಕೋತಾ, ನಾನು ಕೂಡ ಹೇಳ್ಬಾರ್ದು, ಹಾಗಾಗಿ ಅವರು ಕೂಡ ಸಹಾಯ ಮಾಡಿಬಿಟ್ಟು ಬಂದೆ. ಹಾಗಾಗಿ ಈ ಒಂದು ವಿಡಿಯೋ ನನ್ನ ಮುಂದೆ ಇವತ್ತು ನಾನು ಕಂಡಂತಹ ಒಂದು ದೃಶ್ಯ. ಹಾಗಾಗಿ ಇಂತಹ ಕಲಾವಿದರು ಎಲ್ಲೇ ನೋಡಿ, ಅಣ್ಣವರು ಹೇಳಿದ್ದಾರೆ, ಕಲೆ ಕಲಾವಿದರಿಗೆ ಯಾವತ್ತೂ ಕೂಡ ಸಾವಿಲ್ಲ ಸ್ನೇಹಿತರೆ. ಕಲೆ ಯಾವತ್ತೂ ನಶಿಸಬಾರ್ದು. ಪ್ರತಿಯೊಬ್ಬರು ಕೂಡ ಈಗ ಹಾಡುಗಾರಿಕೆ ಆಡುವುದರಲ್ಲಿ ಹಾಡನ್ನು ಹಾಡ್ತಾರೆ, ನೃತ್ಯ ಮಾಡುವ ಒಂದು ಕಲೆಯಲ್ಲಿ ನೃತ್ಯ ಮಾಡ್ತಾರೆ. ಇಂತಹ ಒಂದು ಪ್ರತಿಭೆಗಳನ್ನು ಗೌರವಿಸೋಣ, ಪ್ರೀತಿಸೋಣ ಮತ್ತು ಆರಾಧಿಸೋಣ. ಇಷ್ಟಿದ್ದರೆ ಸಾಲದು ಸ್ನೇಹಿತರೆ. ಅವರಿಗೆ ತಮ್ಮ ಕೈಲಾದಷ್ಟು ಒಂದಿಷ್ಟು ಸಹಾಯವನ್ನು ಮಾಡ್ಕೊಬಂದರೆ ಅದು ಪರಮಾತ್ಮ ಮೆಚ್ಚುವಂತಹ ಒಂದು ಕರ್ತವ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇಂತಹ ವ್ಯಕ್ತಿಗಳು ಎಲ್ಲೇ ಸಿಕ್ಕಲಿ ಸ್ನೇಹಿತರೆ. ಹಾಗೆ ಇನ್ನೊಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ಫುಟ್ಪಾತಲ್ಲಿ ಮಾರ್ತಕ್ಕಂತಹ ಒಂದು ಹಣ್ಣು ತರಕಾರಿಗಳಾಗಿರ್ಬೋದು, ಒಂದು ಏನೋ ಒಂದು ಹೂವು ಮಾರೋದಾಗಿರ್ಬೋದು, ಅವ್ರ ತಾವು ಚೌಕಾಸಿ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾಕೆಂದರೆ ಅವರೇನು ಅರಮನೆ ಕಟ್ಸ್ಕೊಳ್ಳೋಕೆ ಕೇಳ್ತಿಲ್ಲ, ಬಿಲ್ಡಿಂಗ್ ಕಟ್ಸ್ಕೊಳ್ಳೋಕೆ ಕೇಳ್ತಿಲ್ಲ. ಒಂದು ಆವತ್ತಿನ ಒಂದು ಒಪ್ಪತ್ತಿನ ಊಟಕ್ಕೋಸ್ಕರ ಅವರು ವ್ಯಾಪಾರ ಮಾಡ್ತಾರೆ ಹೊರತು ಇನ್ನು ಯಾವ ಉದ್ದೇಶನೂ ಇಲ್ಲ. ಹಾಗಾಗಿ ಚಿಕನ್ ಅಂಗಡಿಲಿ ಬೇಕಾರೆ ಚೌಕಾಸಿ ಮಾಡಿ, ಮಟನ್ ಅಂಗಡಿಲಿ ಚೌಕಾಸಿ ಮಾಡಿ. ಹಾಗಾಗಿ ಈ ಫುಟ್ಪಾತಲ್ಲಿ ಮಾರ್ತಕ್ಕಂಥ ತರಕಾರಿ ಅವ್ರ ಹತ್ರ ಯಾವತ್ತೂ ಕೂಡ ಚೌಕಾಸಿ ಮಾಡಬೇಡಿ ಅಂತ ನನ್ನ ವೈಯಕ್ತಿಕ ಮನವಿ. ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ. ಹಾಗಾಗಿ ಯಾರು ಕೂಡ ಅನ್ಯತಾ ಭಾವಿಸಬೇಡಿ ಅಂತ ಹೇಳ್ತಾ ಈ ಒಂದು ದೃಶ್ಯವನ್ನು ನಾನು ನಿಜವಾಗ್ಲೂ ಕೂಡ ನಾವು ಏನಾದರೂ ಹಿಂದಿನ ಜನ್ಮದಲ್ಲೋ ಮುಂದಿನ ಜನ್ಮದಲ್ಲೋ ಇದೇ ರೀತಿ ಆಗಿಬಿಟ್ರೆ ಆ ಒಂದು ಬದುಕು, ಆ ಒಂದು ಕುಟುಂಬ ಯಾವ ರೀತಿ ದುಸ್ಥಿರವಾಗಿರುತ್ತೆ ಅಂತ ಅನ್ನೋದಕ್ಕೆ ಆ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ ಹೊಟ್ಟೆಗಾಗಿ ಮಾಡೋದು, ಬಟ್ಟೆಗಾಗಿ. ಹಾಗಾಗಿ ಇಂತಹ ವೀಡಿಯೋಗಳನ್ನು ತಾವು ನೋಡಿ ಆದಷ್ಟು ಶೇರ್ ಮಾಡಿ ಅಂತ ಮನವಿ ಮಾಡ್ಕೋತಾ ಇದ್ದೀನಿ. ಇಷ್ಟು ಹೇಳ್ತಾ ನಾನು ಮಾತನ್ನ ಮುಕ್ತಾಯ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗಾಗಿ ಇಂತಹ ಕಲಾವಿದರು ಎಲ್ಲೇ ಸಿಕ್ಕಲಿ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಮತ್ತು ನೊಂದವರಿಗೆ, ನಿರಾಶ್ರಿತರಿಗೆ, ಅನಾಥರಿಗೆ, ವಯೋವೃದ್ಧರಿಗೆ, ಫುಟ್ಪಾತಲ್ಲಿ ಒಂದು ತರಕಾರಿ ಮಾರುವಂತಹವರಿಗೆ ಇವರೆಲ್ಲರಿಗೂ ಕೂಡ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ ಮಿಮಿಕ್ರಿ ರಾಜ್ ಮಾಡುವಂತಹ ನಮಸ್ಕಾರಗಳು. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.